ಯೂಟ್ಯೂಬ್ ಚಾನಲ್ ಅಂದ್ರೆ ಯೂಟ್ಯೂಬ್ ಒಳಗೆ.
ಹಾಂ ಆತ್ಮೀಯ ವೀಕ್ಷಕರೇ, ಇವತ್ತು ನಾನು ತರೀಕೆರೆ ಬಿ ಎಚ್ ರಸ್ತೆ, ತರೀಕೆರೆ ಬಿ ಎಚ್ ರಸ್ತೆಯಲ್ಲಿರ್ತಕ್ಕಂಥ ಪೊಲೀಸ್ ಉಪ ಅಧೀಕ್ಷಕರ ಕಚೇರಿ ಅಂದರೆ ಡಿ ವೈ ಎಸ್ ಪಿ ಕಚೇರಿಯ ಮುಂದೆ ಇರ್ತಕ್ಕಂಥ ದೀಪಕ್ ಬಿರಿಯಾನಿ ಮನೆ, ಈ ಒಂದು ಬಿರಿಯಾನಿ ಮನೆಗೆ ನಿಮ್ಮನ್ನೆಲ್ಲ ಕರ್ಕೊಂಡು ಹೋಗ್ತಾ ಇದ್ದೀನಿ. ಶಿವಮೊಗ್ಗದಿಂದ ಬೆಂಗಳೂರಿಗೆ ಹೋಗಿರ್ತಕ್ಕಂಥ ಸಾಕಷ್ಟು ಜನ ಗ್ರಾಹಕರು ಈ ಒಂದು ಹೋಟೆಲ್ನಲ್ಲಿ ಬಿರಿಯಾನಿ ತುಂಬ ಚೆನ್ನಾಗಿರುತ್ತೆ, ಈ ಒಂದು ಹೋಟೆಲ್ನ ಬಗ್ಗೆ ಮಾಹಿತಿಯನ್ನು ಕೊಡಿ ಅಂತೇಳಿ ಕೇಳಿದ್ರಿಂದ ಇವತ್ತು ಈ ಹೋಟೆಲ್ಗೆ ಭೇಟಿ ನೀಡೀನಿ. ಬನ್ನಿ, ಈ ಹೋಟೆಲ್ನಲ್ಲಿ ಇವತ್ತು ಮಾಲೀಕರು ಇಲ್ಲದೇ ಇರೋದ್ರಿಂದ ಅವ್ರ ಸಿಬ್ಬಂದಿಗಳು ಏನೆಲ್ಲ ಸಿಗುತ್ತೆ ಈ ಹೋಟ್ಲಲ್ಲಿ, ಯಾವುದಾದಕ್ಕೆ ಎಷ್ಟು ಬೆಲೆ, ಇದನ್ನು ನಿಮಗೆ ತಿಳಿಸೋ ಅಂತ ಒಂದು ಪ್ರಯತ್ನವನ್ನು ಮಾಡ್ತೀವಿ. ಬನ್ನಿ ದೀಪಕ್ ಹೋಟೆಲ್ ಮನೆಗೆ. ಸರ್, ನಿಮ್ಮ ಹೋಟ್ಲಲ್ಲಿ ಏನೆಲ್ಲ ವಿಶೇಷತೆ ಇದೆ ಸರ್?
ಸರ್, ಇದು ದೀಪಕ್ ಬಿರಿಯಾನಿ ಮನೆ ಹೋಟ್ಲ್ ಅಂತ. ಇಲ್ಲಿ ನಾಟಿ ಥರದ ಫುಡ್ ಸಿಗುತ್ತೆ.
ಹಾಂ
ಚಿಕನ್ ಫ್ರೈ, ಫಿಶ್ ಫ್ರೈ, ಕಬಾಬ್, ಬೋಟಿ ಫ್ರೈ ಅಂತೀವಿ, ಮುಂತಾದ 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 ಐಟಮ್ ಸಿಗತ್ತೆ. ಇಲ್ಲಿ ಬೆಂಗಳೂರು ಸಿಟಿಯಿಂದ ಬರೋರೆಲ್ಲ ಹೈವೇಲಿ ಬಂದು ನಿಲ್ಸಿ ನಿಲ್ಲಿಸಿ ಊಟ ಚೆನ್ನಾಗಿರುತ್ತೆ, ಬಿರಿಯಾನಿ ಸೂಪರಾಗಿರುತ್ತೆ ಅಂತ ಎಲ್ಲ ಬಂದು ಹೈವೇ ಎಲ್ಲ ಹಾಗಾಗಿ ಬಂದು ಊಟ ಮಾಡ್ತಾರೆ ಇಲ್ಲಿ.
ಹಾಂ ಎಷ್ಟು ಸರ್ ನಿಮ್ಮಲ್ಲಿ ಬಿರಿಯಾನಿಗೆ?
ನಮ್ಮಲ್ಲಿ ಒಂದ್ಸಲ ಟೇಸ್ಟ್ ಮಾಡಿ ನೋಡಿ. ಸರ್, ಚಿಕನ್ ಬಿರಿಯಾನಿ ನೂರಿಪ್ಪತ್ತು, ಮಟನ್ ಬಿರಿಯಾನಿ ಇನ್ನೂರು, ಮಟನ್ ಫ್ರೈ, ಚಿಕನ್ ಫ್ರೈ ಅವೆಲ್ಲ ಇನ್ನೂರಿಪ್ಪತ್ತು, ಇನ್ನೂರೈವತ್ತು.
ಬೆಳಗ್ಗೆ ಎಷ್ಟು ಗಂಟೆಗೆ ರೆಡಿ ಇರುತ್ತೆ ಸರ್ ಬಿರಿಯಾನಿ?
ಹೀಗೆ ಸರ್, ಹನ್ನೊಂದುವರೆ ಬೆಳಿಗ್ಗೆ ಓಪನ್ ಬಿರಿಯಾನಿ ಬಿರಿಯಾನಿ ರೆಡಿ ಇರುತ್ತೆ.
ಹನ್ನೊಂದುವರೆಯಿಂದ ಬಿರಿಯಾನಿ ರೆಡಿ ಇರುತ್ತೆ. ಹಾಂ, ಮಧ್ಯಾಹ್ನ ಎಷ್ಟು ಗಂಟೆವರೆಗೂ ಇರುತ್ತೆ?
ಮಧ್ಯಾಹ್ನ ಸರ್, ರಾತ್ರಿ ಹನ್ನೆರಡು ಗಂಟೆ, ರಾತ್ರಿ ಹನ್ನೆರಡು ಗಂಟೆವರೆಗೂ ನಾವು ಇರ್ತೀವಿ ಇಲ್ಲಿ.
ರಾತ್ರಿವರೆಗೂ ಇರುತ್ತೆ. ಸಾಕಷ್ಟು ಬಸ್ಗಳು, ಲಾರಿ, ಟ್ರಾವೆಲ್ಸ್ ಎಲ್ಲ ನಿಲ್ಲಿಸ್ತಾರಲ್ಲ ಇಲ್ಲಿ?
ಎಲ್ಲ ನಿಲ್ಲಿಸ್ತಾರೆ, ಎಲ್ಲ ನಿಲ್ಲಿಸಿ ಇಲ್ಲಿ ಮುಂದ್ಗಡೆ ಸ್ವಲ್ಪ ಜಾಗ ವ್ಯವಸ್ಥೆ ಇದೆ, ಎಲ್ಲ ನಿಲ್ಲಿಸ್ತಾರೆ, ಬರ್ತಾರೆ, ತಿನ್ಕೊಂಡು ಹೋಗ್ತಾರೆ.
ನಿಲ್ಲಿಸಲಿಕ್ಕೆಲ್ಲ ಜಾಗದ ವ್ಯವಸ್ಥೆ ಇದೆಯಾ? ಜಾಗ ಇದೆ. ಹಾಂ,
ಲಾಸ್ಟ್ವರೆಗೂ ವೆಯ್ಟ್ ಮಾಡ್ತಾರೆ.
ನೀವು ಭಟ್ರಾ?
ಹೌದು.
ಏನು ಸ್ಪೆಷಲ್ ಮಾಡಿದ್ದೀರಾ ಇವತ್ತು?
ಇವು ಚಿಕನ್ ಬಿರಿಯಾನಿ, chicken biryani, mutton biryani, ಕಬಾಬು, ತಲೆ ಮಟನ್ನು, ಬೋಟಿ ಫ್ರೈ.
ಚಿಕನ್ ಬಿರಿಯಾನಿ ಮಾಡಿದ್ದೀರಾ? ಹ್ಞೂ ಹಾಂ, ಕಬಾಬ್ ಎಷ್ಟು ನಿಮ್ಮಲ್ಲಿ?
ಕಬಾಬು ನೂರು ರೂಪಾಯಿ ಸರ್.
ಕೈಮಾ ಇದೆಯಾ?
ಕೈಮಾ ಇಲ್ಲ ಸರ್.
ಕೈಮಾ ಇಲ್ಲ. ಬೋಟಿ ಫ್ರೈ ಕೈ ಕೈಮಾ ಇದೆಯಾ?
ಬೋಟಿ ಫ್ರೈ, ತಲೆ ಮಟನ್ನು, ಲೆಗ್ ಸೂಪು.
ಬೋಟಿ ಫ್ರೈ. ಹಾಂ ಹಾಂ, ವಿಶೇಷವಾಗಿ ಏನು ರೆಡಿ ಮಾಡ್ತೀರಾ ನಿಮ್ಮಲ್ಲಿ?
ಚಿಕನ್ ವಿಶೇಷವಾಗಿ ಇದು ದಮ್ ಬಿರಿಯಾನಿ ಸರ್.
ದಮ್ ಬಿರಿಯಾನಿ. ದಮ್ ಬಿರಿಯಾನಿ ತುಂಬ ಜನ ಹುಡ್ಕೊಂಡು ಬರ್ತಿರ್ತಾರ.
ಹೌದು.
ನನಗೂ ಕೂಡ ಸಾಕಷ್ಟು ಜನ ಹೇಳಿದರು, ಈ ಒಂದು ಹೋಟೆಲ್ನಲ್ಲಿ ಫ್ಯಾಮಿಲಿ ಕೂಡ ಬರ್ತಾರೆ, ಸಾಕಷ್ಟು ಜನ ದಮ್ ಬಿರಿಯಾನಿನ ಇಷ್ಟಪಟ್ಟು ಬರ್ತಾರೆ, ಒಂದು ಸಲ ಬಂದವರು ತುಂಬ ಜನ ಬರ್ತಾ ಇರ್ತಾರೆ ಅಂತ ಹೇಳಿದ್ರು.
ಹಾಂ ಹಾಂ ಹಾಂ, ಹೌದು ಸರ್. ಜಾಸ್ತಿ ಇದು ಬಿರಿಯಾನಿ. ಹೌದು.
ಹಾಗಾಗಿ ಇವತ್ತು ನಿಮ್ಮ ಹೋಟೆಲಿಗೆ ಭೇಟಿ ನೀಡಿದ್ವಿ. ನಿಮ್ಮ ಮಾಲೀಕರ ಪರವಾಗಿ ನೀವೇನು ಹೇಳಲಿಕ್ಕೆ ಇಷ್ಟಪಡ್ತೀರಿ? ಇವತ್ತು ನಿಮ್ಮ ಮಾಲೀಕರು ಇಲ್ಲ.
ಮಾಲೀಕರು ಇರೋದ್ರಿಂದ ನಾವೇ ಮಾತಾಡೋದು ಸರ್.
ಹಾಂ ಹಾಂ, ಜನಗಳಿಗೆ ಒಳ್ಳೆ ಸೇವೆ ಕೊಡ್ತಾ ಇದ್ದೀರಾ?
ಭಾರಿ ಒಳ್ಳೆಯ ಜನ, ಭಾರಿ ನಮ್ಗೆ ಏನೇನು ಬೇಕು ಸೇವೆ ಕೊಡ್ತೇವೆ.
ಹಾಂ
ನಮ್ಗೆ ಏನೇನು ಬೇಕು ಐಟಮ್ಗಳು ಯಾವುದೇ ಆಗಲಿ ಇದು ಮಾಡೋಲ್ಲ, ತಂದು ಕೊಡ್ತಾರೆ. ಹಂಗಾಗಿ ಕಸ್ಟಮರಿಗೂ ಭಾರಿ ಇಷ್ಟ ಐತೆ. ಆದ್ದರಿಂದ ಭಾರಿ ಒಂದು ಸ್ವಲ್ಪ ಫೇಮಸ್ ಆಗೈತೆ.
ಹಾಂ, ಹೋಟ್ಲಿಗೆ ಎಷ್ಟನೇ ಸಲ ಬರ್ತಾ ಇದ್ದೀರಾ?
ಸರ್, ಇದು ನಾವೊಂದು ಇಲ್ಲೇ ಪಕ್ಕದಲ್ಲಿ ಒಂದು ಕೆಲಸ ಮಾಡ್ತಾಯಿದ್ದೀವಿ.
ಹಾಂ.
ಪಕ್ಕದಲ್ಲಿ ಕೆಲಸ ಮಾಡ್ತಾಯಿದ್ದೀವಿ. ನಾವಲ್ಲೇ ಒಂದು ಐದಾರು ಸರ್ತಿ ಊಟ ಮಾಡಿದ್ದೀವಿ ಸರ್.
ಹಾಂ.
ಚಿಕನ್ ಬಿರಿಯಾನಿ, ಮಟನ್ ಬಿರಿಯಾನಿ, ಕಬಾಬು, ಆಮೇಲೆ ರೊಟ್ಟಿ, ಚಪಾತಿ, ಆಮೇಲೆ ಎಲ್ಲ ಚೆನ್ನಾಗಿರುತ್ತೆ.
ಎಲ್ಲ ಚೆನ್ನಾಗಿರುತ್ತಾ? ಒಂದು ಸಲ ಬಂದವ್ರು ಮತ್ತೆ ಮತ್ತೆ ಬರ್ತಾರಾ?
ಆಮೇಲೆ ಮೊಟ್ಟೆ, ಹೌದೌದು, ಮೊಟ್ಟೆ ಮಸಾಲ, ಆಮೇಲೆ ಎಗ್ ಮಸಾಲ ಎಲ್ಲದು, ಅನ್ನ, ರೈಸು ಪ್ರತಿಯೊಂದನ್ನು ಚೆನ್ನಾಗಿರುತ್ತೆ.
ಹಾಂ.
ಚೆನ್ನಾಗಿ ನಡೀತಿದೆ ಹೋಟ್ಲು. ಶುರುವಾಗಿ ಈಗ ಹೆಚ್ಚು ಕಮ್ಮಿ ಎರಡೂವರೆ ತಿಂಗಳಾತು. ಇವರು ಹೊಸಬ್ರು, ಅವರು ಓನರು ಭಾಳ ಒಳ್ಳೆಯವರು.
ಫ್ಯಾಮಿಲಿನೂ ಬರ್ತಾ ಇರ್ತಾರಾ?
ಹೌದೌದು, ಫ್ಯಾಮಿಲಿ ಎಲ್ಲ ಬಂದು ಊಟ ಮಾಡ್ಕೊಂಡು ಹೋಗ್ತಾರೆ ಸರ್.
ಓಕೆ ಸರ್, ನಮಸ್ತೆ.
ಸರಿ ಸರ್, ಆಯಿತು.
ಸರ್, ನೀವು ಈ ಹೋಟ್ಲಿಗೆ ಎಷ್ಟನೇ ಸಲ ಬರ್ತಾ ಇದ್ದೀರಾ?
ಸುಮಾರು ಸಲ ಬರ್ತಾ ಇದ್ದೀವಿ. ಮೊನ್ನೆ ಬಂದು ಮತ್ತೆ ಇವತ್ತು ಬಂದೀವಿ, ನಿನ್ನೆ ಮೊನ್ನೆ ಎಲ್ಲ ಬಂದೀವಿ.
ಏನು ಚೆನ್ನಾಗಿರುತ್ತೆ ಸರ್ ಇಲ್ಲಿ?
ಇದು ಫಿಶ್ಶು ಬಿರಿಯಾನಿ ಎಲ್ಲ ಚೆನ್ನಾಗಿರ್ತದೆ.
ರೈಟ್ ಎಲ್ಲ ಹೇಗಿದೆ ಸರ್?
ರೈಟ್ ಎಲ್ಲ ಪಕ್ಕ, ಎಲ್ಲ ಕಮ್ಮಿ ಇದೆ ಎಲ್ಲ ಹೋಟ್ಲಿಗಿಂತ ಕಮ್ಮಿ ಇದೆ.
ಬೆಂಗಳೂರಿಗೆ ಹೋಗ್ತಕ್ಕಂಥ ಬಿ ಎಚ್ ರಸ್ತೆಯಲ್ಲಿದೆ. ಬಿ ಎಚ್ ರಸ್ತೆಯಲ್ಲಿ ಸಾಕಷ್ಟು ಜನ ಬರ್ತಾ ಇರ್ತಾರೆ.
ಎಲ್ಲ ತುಂಬ ಕ ಹ್ಞೂ ಸರ್, ಎಲ್ಲ ಚ ಬರ್ತಾರೆ, ಎಲ್ಲ ವ್ಯಕ್ತಿಗಳು ಬಂದು ಎಲ್ಲ ತಂದು ಇದು ಮಾಡ್ತಾರೆ.
ಸರ್ವಿಸ್ ಎಲ್ಲ ಯಾವ ರೀತಿ ಇದೆ ಸರ್ ಇವ್ರದ್ದು?
ಚೆನ್ನಾಗಿದೆ ಸರ್, ಎಲ್ಲ ಚೆನ್ನಾಗಿದೆ, ಎಲ್ಲ ಸರ್ವಿಸ್ ಎಲ್ಲ ಸೂಪರಾಗಿದೆ.
ಎಲ್ಲಿ ಬರುತ್ತೆ ಸರ್ ಇದು?
ಇಲ್ಲಿ check D S I office.
D S P office ಮುಂದ್ಗಡೆ ಇದೆ.
ಹ್ಞೂ ಸರ್.
ಹಾಂ ಹಾಂ ಧನ್ಯವಾದ ಸರ್.
ಓಕೆ, ಫಿಶ್ ಹೇಳಿ ಸರ್.
ಇವತ್ತೇನು ಆರ್ಡ್ರ್ ಮಾಡಿದ್ದೀರಾ? ಫಿಶ್ ಆರ್ಡ್ರ್ ಮಾಡಿದ್ದೀರಾ?
ಹ್ಞೂ ಸರ್.
ಸರ್, ಹೇಗಿದೆ ಬಿರಿಯಾನಿ? ಚೆನ್ನಾಗಿದೆ.